ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ.
ಭಾಗಿಯಾಗಬೇಕು ಅಂತ ಬಹಳಷ್ಟು ಜನ ಬಹಳ ಹಪಹಪಿಸಿದ್ರು ಕೂಡ ಈ ಕಾರ್ಯಕ್ರಮದಲ್ಲಿ ನಿಮಗೆ ಭಾಗಿಯಾಗ್ಲಿಕ್ಕೆ ಸಾಧ್ಯವಾಗಿದೆ ಅನ್ನೋ ಒಂದು ಹೆಮ್ಮೆಯ ಭಾವ ನಿಮ್ಮೆಲ್ರಿಗೂ ಇದೆ ಅನ್ನೋ ಒಂದು ಭಾವನೆಯೊಂದಿಗೆ
ನಾನು ವಿಜಯ್ ಜೊನ್ನಹಳ್ಳಿ. ಜೆಡಿಎಸ್ ಪಕ್ಷಕ್ಕೆ ಇಪ್ಪತ್ತೈದು ವರ್ಷ ತುಂಬಿರುವಂತದ್ದು. ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರಾದಂತ ಸುರೇಶ್ ಬಾಬು ಅವರು ನಮ್ಮ ಜೊತೆ ಇದ್ದಾರೆ. ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ಇಪ್ಪತ್ತೈದು ವರ್ಷ ತುಂಬಿರುವಂತದ್ದು, ಏನ್ ಮುಂದೆ ಸಂಕಲ್ಪ ಏನು?
ಒಂದು ಪ್ರಾದೇಶಿಕ ಪಕ್ಷ ಇಪ್ಪತ್ತೈದು ವರ್ಷಗಳನ್ನ ಕಾಣ್ತಿರುವಂಥದ್ದು ಅಂತಿಂತ ಮಾತಲ್ಲ.
ಖಂಡಿತ ಇವತ್ತು ಒಂದು ಪ್ರಾದೇಶಿಕ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಇಪ್ಪತ್ತೈದು ವರ್ಷ ತುಂಬಿರ್ತಕ್ಕಂಥದ್ದು ಜನತಾದಳ ಅಂತ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಇದೆ.
ಇದು ಒಂದು ಐತಿಹಾಸಿಕ ಕ್ಷಣಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಇದಕ್ಕೆ ಕಾರಣೀಭೂತರು ನಮ್ಮ ಹಿರಿಯರು ಮುತ್ಸದ್ದಿಗಳಾದಂಥ ದೇವೇಗೌಡರ ಒಂದು ಪರಿಶ್ರಮ, ಕುಮಾರಸ್ವಾಮಿಯವರ ಒಂದು ಹೋರಾಟದಿಂದ ಇವತ್ತು ಈ ಪಕ್ಷ ಇಷ್ಟು ಉಳಿಲಿಕ್ಕೆ ಸಾಧ್ಯ ಆಗಿದೆ.
ಮಾನ್ಯ ದೇವೇಗೌಡ ಅಪ್ಪಾಜಿಯವರ ದಿವ್ಯ ಮಾರ್ಗದರ್ಶನದಲ್ಲಿ, ನಮ್ಮೆಲ್ಲರ ಪ್ರೀತಿಯ ಕುಮಾರಣ್ಣರವರ ಮುಂದಾಳತ್ವದಲ್ಲಿ, ಯುವ ಸಾರಥಿ ನಿಖಿಲ್ ಕುಮಾರಸ್ವಾಮಿರವರ ಸಾರಥ್ಯದಲ್ಲಿ ಇನ್ನೂ
ಇದನ್ನ ಇನ್ನು ಮುಂದೆ ನಿಖಿಲ್ ಕುಮಾರಸ್ವಾಮಿ ಎಲ್ಲರೂ ನಾವೆಲ್ಲ ಸೇರಿ ಈ ಪಕ್ಷವನ್ನ ಉಳಿಸಿ ಬೆಳೆಸಿ ತಳ ಹಂತದಿಂದನೂ ಕೂಡ ಪಕ್ಷವನ್ನ ಸದೃಢವಾಗಿ ಬೆಳೆಸುವಂತ ಪ್ರಯತ್ನ ಮಾಡ್ತೀವಿ.
ಸರ್, ಈ ಕುಟುಂಬ ಪಕ್ಷ ಅನ್ನುವಂತ ಆರೋಪಗಳು ಬರ್ತಾ ಇರೋದು ಏನು ಸತ್ಯ?
ಅದ್ಭುತವಾಗಿ ಮುನ್ನಡೆಯಲ್ಲಿ ನಮ್ಮ ಹೆಮ್ಮೆಯ ಜಾತ್ಯತೀತ ಜನತಾದಳ ಪಕ್ಷಕ್ಕೆ ಇಪ್ಪತ್ತೈದು ವರ್ಷಗಳ ಸಂಭ್ರಮ ರಜತ ಮಹೋತ್ಸವದ ಸಲುವಾಗಿ ಆಯೋಜಿಸಲಾಗಿರುವಂತಹ ರಾಷ್ಟ್ರೀಯ ಮಹಾ ಅಧಿವೇಶನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನಮ್ಮ ಜೆಡಿಎಸ್ ಪಕ್ಷದ ಜೀವಾಳ ನಲ್ಮೆಯ ಕಾರ್ಯಕರ್ತ ಬಂಧುಗಳೇ, ತಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ ಎನ್ನುತ್ತಾ ಬಹಳಷ್ಟು ಜನ ಗಣ್ಯಾತೀತರು ಆಗಮಿಸುತ್ತಿದ್ದಾರೆ.
ಈಗ ನೀವೆಲ್ಲರನ್ನೂ ನೋಡಿದಿರಿ, ಯಾರ್ಯಾರ ಕುಟುಂಬ ಇಲ್ಲ ಹೇಳಿ, ಎಲ್ಲರೂ ಅವ್ರವ್ರ ಕುಟುಂಬಕ್ಕೋಸ್ಕರ ಕರ್ಕೊಂಬಂದು ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ತಗೊಂಬಂದು ವೇದಿಕೆಗೆ ತರುವಂಥದ್ದನ್ನ ನಾವು ನೋಡಿದಾಗ ಅವ್ರು ಹೇಳಕ್ ನೈತಿಕತೆ ಇಲ್ಲ. ಇಲ್ಲಿ ನಾವ್ಯಾರು ಕೂಡ ಹಿಂದ್ಗಡೆ ಬಾಗಿಲಿಂದ ಬಂದಂತ ಕುಟುಂಬ ಅಲ್ಲ ಇದು. ಇದು ಎಲ್ಲರೂ ಕೂಡ ನೇರವಾಗಿ ಜನಗಳ ಆಶೀರ್ವಾದದಿಂದ ಬಂದಿರತಕ್ಕಂಥದ್ದೇ. ಕಷ್ಟ ಕಾಲದಲ್ಲಿ ಕಷ್ಟ ಕಾಲದಲ್ಲಿ ಯಾರೂ ಕೂಡ ಪಕ್ಷದಲ್ಲಿ ನಿಲ್ಲುವಂತ ಅಭ್ಯರ್ಥಿ ಇಲ್ದಾಗ ಅವ್ರ ಮನೆಯವ್ರನ್ನೆಲ್ಲ ಕೂಡ ತಲೆ ಕೊಟ್ಟಂಥದ್ದು ದೇವೇಗೌಡರ ಕುಟುಂಬ. ಆದ್ರಿಂದ ಯಾರು ಕೂಡ ಆ ಥರ ಭಾವನೆ ಇಟ್ಕೊಂಡಿಲ್ಲ ಅಂತಕ್ಕಂಥದ್ದು ಹೇಳಕ್ ಬಂದೆ.
We have delegates from different parts of India, presidents of
ಮತ್ತೊಮ್ಮೆ ಮುಂದಿನ ಮುಂದಿನ ಗುರಿ ಏನ್ ಸರ್? ಮುಂದಿನ ಗುರಿ ಮತ್ತೆ ಅಧಿಕಾರಕ್ಕೆ ಬರುತ್ತಾ?
ಈಗ ಖಂಡಿತ ಬರುತ್ತೆ.
ಕುಮಾರಸ್ವಾಮಿ ಮತ್ತೆ ಸಿಎಂ ಆಗ್ತಾರೆ?
ಇವತ್ತು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ತಳ ಹಂತದಿಂದ ಪಕ್ಷವನ್ನು ಸಂಘಟನೆ ಮಾಡಿ ಪಕ್ಷ ಇವತ್ತು ಮುಂದಿನ
different states. A warm welcome to one and all.
ದಯಮಾಡಿ ಜಿಲ್ಲಾಧ್ಯಕ್ಷರನ್ನ ಹೊರತುಪಡಿಸಿ ಶಾಸಕರನ್ನ, ಮಾಜಿ ಶಾಸಕರನ್ನ
ದಿನಗಳಲ್ಲಿ ಸಮಗ್ರವಾಗಿ ಬೆಳೆಸೋಕ್ಕೆ ನಾವೆಲ್ಲರೂ ಕೂಡ ಮುಂದಾಗ್ತೀವಿ.
ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸ ಇದೆ.
ಹೊರತುಪಡಿಸಿ ದಯಮಾಡಿ ಪೊಲೀಸ್ನವರಿಗೆ ಸಹಕಾರ ಮಾಡಿ
ಖಂಡಿತ ಖಂಡಿತ.
ಸುರೇಶ್ ಬಾಬು ಅವರ ಹೇಳಿಕೆ, ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅನ್ನುವಂತ ಭರವಸೆಯನ್ನ ವ್ಯಕ್ತಪಡಿಸಿರುವಂತದ್ದು.
ನಡ್ಕೋಬೇಕಾಗಿ ವಿನಂತಿ. ನಮ್ಮ ಪಕ್ಷದ ಬೇರೆ ಬೇರೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.